ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರೋ small heart shape design earrings daily ವೇರ್ಗೆಲ್ಲ ಚೆನ್ನಾಗಿರತ್ತೆ ನೋಡಿ. ಕೇವಲ 1 ಗ್ರಾಮ್ 800 ಮಿಲಿಯಿಂದ 2 ಗ್ರಾಮ್ ಒಳಗಡೆ ನೀವು ಈ ತರ ಡಿಸೈನ್ಸ್ಗಳನ್ನ ಮಾಡಿಸ್ಕೊಬಹುದು. ರೆಡ್ ಮತ್ತು ವೈಟ್ ಕಲರ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಒಂದು ಫ್ಯಾನ್ಸಿ ಡಿಸೈನ್ ಓಲೆ. ಇದರಲ್ಲಿ ಒಂದಕ್ಕೆ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ, ಮತ್ತೊಂದು ಪ್ಲೇನ್ ಇರುವಂತದ್ದು. ನೀವು ಯಾವುದೇ ಮಾಡಿಸ್ಕೊಂಡ್ರು ಕೂಡ 2 ಗ್ರಾಮ್ 600 ಮಿಲಿ ಆಗತ್ತೆ. ಸೇಮ್ ವೇಟ್ ರೇಂಜ್ ಅಲ್ಲೇ ಸಿಂಪಲ್ ಅಂಡ್ ಕ್ಯೂಟ್ ಆಗಿರುವಂತಹ ಸ್ಮಾಲ್ ಜುಮ್ಕಾ ಡಿಸೈನು ತುಂಬಾನೇ ಲೈಟ್ ವೇಟ್ ನಲ್ಲಿ ಬರುತ್ತೆ. ಕಿಡ್ಸ್ಗೂ ಕೂಡ ಯೂಸ್ ಮಾಡಬಹುದು. ನೆಕ್ಸ್ಟ್ ಬಂದು floral design stud type earrings pink colour stone ಅಲ್ಲಿ ಮಾಡಿದ್ದಾರೆ. ಓಲೆ ಕೆಳಗೆ ಸ್ಮಾಲ್ ಮಾಟಿ ಟೈಪ್ ಡಿಸೈನ್ ಕೂಡ ಇದೆ. ಲೇಡೀಸ್ಗೆಲ್ಲ ಈ ತರ ಡಿಸೈನ್ಸ್ಗಳು ಇಷ್ಟ ಆಗತ್ತೆ. ಇದರ ವೆಯ್ಟ್ 3 ಗ್ರಾಮ್ 900 ಮಿಲಿ ಇದೆ. ನೆಕ್ಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಮುತ್ತಿನ ಕಿವಿಯೋಲೆ ಡ್ರಾಪ್ಸು. ತುಂಬಾನೇ ಸೂಪರ್ ಆಗಿದೆ ಡಿಸೈನು. ಖಂಡಿತ ನೋಡಿದ ತಕ್ಷಣ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ. ಕಾಮನ್ ಆಗಿ ಲಾಂಗ್ ಡ್ರಾಪಿಂಗ್ ಇರುವಂತಹ ಡಿಸೈನ್ ನೋಡೇ ಇರ್ತೀರಾ. ಇದರಲ್ಲಿ ನಿಮ್ಗೆ ಬಿಗ್ ಸೈಜ್ ಪರ್ಲ್ಸ್ ಅನ್ನ ಡ್ರಾಪಿಂಗ್ಸ್ ಆಗಿ ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಮುತ್ತಿನ ನೆಕ್ಲೆಸ್, ಲಾಂಗ್ ಹಾರ ಎಲ್ಲದಕ್ಕೂ ಕೂಡ ಈ ಒಂದು ಓಲೆನ ಮ್ಯಾಚ್ ಮಾಡ್ಕೋಬಹುದು. ಇದರ ವೇಟ್ ಬಂದು 3 ಗ್ರಾಮ್ 850 ಮಿಲಿ ಆಗತ್ತೆ. ನಮ್ಮ ನೆಕ್ಸ್ಟ್ ಕಲೆಕ್ಷನ್ ಬ್ಯೂಟಿಫುಲ್ ಆಗಿರುವಂತಹ fancy leaf design studs, white colour stones ಅನ್ನ ಬಳಸಿ ಡಿಸೈನ್ ಮಾಡಿರುವಂತದ್ದು. ಆಫೀಸ್ ವೇರ್ಗೆಲ್ಲ ಸೂಟಬಲ್ ಡಿಸೈನು, ಫ್ಯಾಷನಬಲ್ ಲುಕ್ ಅನ್ನ ಕೊಡುತ್ತೆ. ಇದು 4 ಗ್ರಾಮ್ಸ್ ಬರುತ್ತೆ ವೆಯ್ಟು. ಮತ್ತೊಂದು ಲೈಟ್ ವೇಟ್ ನಲ್ಲಿ ಸ್ಮಾಲ್ ಫ್ಲವರ್ ಡಿಸೈನ್ ಸ್ಟಡ್ಸ್ ಇದೆ ನೋಡಿ. ಎರಡ್ ಕಲರ್ ಅಲ್ಲಿ ಬರುತ್ತೆ ಇದು, ರೆಡ್ ಮತ್ತು ಗ್ರೀನು. ಇದು ಕೇವಲ 2 ಗ್ರಾಮ್ 800 ಮಿಲಿಯಲ್ಲಿ ರೆಡಿಯಾಗಿದೆ. ಲಕ್ಷ್ಮಿ ವಿತ್ ಪೀಕಾಕ್ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಜುಮ್ಕಾ ಡಿಸೈನು. ಇದರಲ್ಲಿ ಕಾಂಟ್ರಾಸ್ಟ್ ಕಲರ್ ಬೀಡ್ಸ್ ಅನ್ನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿದ್ದಾರೆ. ಇದು ಆಂಟಿಕ್ ಫಿನಿಶ್ ನಲ್ಲಿ ಬರುತ್ತೆ. ಈ ತರ ಜುಮ್ಕಾಗಳನ್ನ 8 ಗ್ರಾಮ್ಸ್ಗೆಲ್ಲ ಮಾಡಿಸ್ಕೊಬಹುದು. ಇದು ಕೂಡ ಲಕ್ಷ್ಮಿ ಡಿಸೈನ್ ಅಲ್ಲಿ ಬರುವಂತಹ ಚಾಂದ್ಬಾಲಿ ಇಯರಿಂಗ್ಸು. ಕೆಳಗಡೆ ಬಾಲಿನಲ್ಲಿ ಸ್ಮಾಲ್ ಮ್ಯಾಂಗೋ ಡಿಸೈನ್ ಮಾಡಿದರೆ ನೋಡೋಕೆ 8 ಟು 10 ಗ್ರಾಮ್ಸ್ ತರ ಕಾಣಿಸುತ್ತೆ ಡಿಸೈನು. ಬಟ್ ಇದು ಜಸ್ಟ್ 6 ಗ್ರಾಮ್ಸ್ ಇದೆ ಅಷ್ಟೇನೆ. 3 ಟು 5 ಗ್ರಾಮ್ಸ್ ರೇಂಜ್ ನಲ್ಲಿ round shape stud earring designs. ಇದೆಲ್ಲವೂ ಕೂಡ ಕಡಿಮೆ ಗ್ರಾಮ್ ನಲ್ಲಿ ಬ್ರಾಡ್ ಲುಕ್ ಅನ್ನು ಕೊಡುವಂತಹ ಇಯರಿಂಗ್ಸ್ ಆಗಿರತ್ತೆ. ಇದರಲ್ಲಿ ನಿಮಗೆ ಎಲ್ಲಾ ತರದ ಒಂದು ಡಿಸೈನ್ ವೆರೈಟಿ ಅವೈಲೇಬಲ್ ಇದೆ. ಪೀಕಾಕ್ ಮೋಪ್ ಇರುವಂತಹ 3 ಎಳೆಯ ಪಿಂಕ್ ಬೀಡ್ಸ್ ಲಾಂಗ್ ಹಾರ ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬರುತ್ತೆ. ಈ ಒಂದು ಟೋಟಲ್ ಸೆಟ್ ನಿಮ್ಗೆ 12 ಗ್ರಾಮ್ಸ್ ಆಗತ್ತೆ. ಲೈಟ್ ವೇಟ್ ನಲ್ಲಿ 916 ಹಾಲ್ಮಾರ್ಕ್ ಇರುವಂತಹ ಆಂಟಿಕ್ ಜುಮ್ಕಾ ಕಲೆಕ್ಷನ್ಸ್. ಇದರ ಗ್ರಾಮ್ಸ್ ಬಂದು 6 ಗ್ರಾಮ್ಸ್ ಇಂದ 15 ಗ್ರಾಮ್ಸ್ ಒಳಗಡೆ ಬರುತ್ತೆ.